ಕ್ಲೀನಿಂಗ್ ಅನ್ನೋದು ನಮ್ಮೆಲ್ಲರ ಜವಾಬ್ದಾರಿ. ಕಸ ಎತ್ತವರು ಅಂತ ನಾವು ಹೇಳ್ತೀವಿ, but it is our responsibility.
ಒಂದ್ ವೇಳೆ ಪೌರ ಕಾರ್ಮಿಕರು ಇಲ್ಲದೇ ಇದ್ದಿದ್ರೆ ಈ ನಗರದಲ್ಲಿ ನಾವು ನಡೆದಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಇವತ್ತು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಹಾಗೂ ರಾಷ್ಟ್ರೀಯ ಯುವ ದಿನಾಚರಣೆ. ನಾವೆಲ್ಲ ಇವತ್ತು ಯುವಕರಾಗಿದ್ದೇವೆ. ನಿಮ್ಮ ಜೊತೆ ಸೇರಿ ಎಲ್ಲ ನಾವೆಲ್ಲ ಯುವಕರಾಗಿದ್ದೇವೆ. ಈ ಒಂದು ದಿನದಂದು ನಾವು ಪೌರ ಕಾರ್ಮಿಕರನ್ನ ಅಭಿನಂದಿಸಬೇಕು. ಒಂದ್ ವೇಳೆ ಪೌರ ಕಾರ್ಮಿಕರು ಇಲ್ಲದೇ ಇದ್ದಿದ್ರೆ ಈ ನಗರದಲ್ಲಿ ನಾವು ನಡೆದಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಅವರು ಕೊಡುವಂತ ಸೇವೆ, ಮುಂಜಾನೆ ಬೆದ್ದು ಎಲ್ಲ ಮನೆಗೆ ಹೋಗಿ ಈ ಸ್ವಚ್ಛತೆಯನ್ನ ಮಾಡುವಂತ ಒಂದು ಕೆಲಸ ನೋಡಿದ್ರೆ ನಿಜವಾಗಿ ನಾವು ಇವತ್ತು ಅವರನ್ನ ಅಭಿನಂದಿಸಬೇಕು. ಈ ಒಂದು ದಿನದಲ್ಲಿ ನಾವು ಅವರನ್ನು ನಿಜವಾಗಿ ನಾವು ಅಭಿನಂದಿಸಬೇಕು. ಅದೇ ರೀತಿ ಇವತ್ತು ನಾವೇನು ತಿಳ್ಕೊಳ್ತೇವೆ, ಈ ಎಲ್ಲ ಸ್ವಚ್ಛತೆ ಮಾಡುವಂತ ಕೆಲಸ ಮಹಾನಗರ ಪಾಲಿಕೆ ಸೇರಿದ್ದು ಅಂತ. ಅದು ಅಲ್ಲ, ನಾವೆಲ್ಲ ಭಾಗವಹಿಸ್ಬೇಕು. ನಾವೆಲ್ಲ ಭಾಗವಹಿಸಿದ್ರೆ ಮಾತ್ರ ನಮ್ಮ ನಗರ ಸ್ವಚ್ಛ. ಇದು ನಮ್ಮ ನಗರ, ಇದು ನಮ್ದು, ದೇಶ ನಮ್ದು, ರಾಜ್ಯ ನಮ್ದು, ನಗರ ನಮ್ದು, ತುಮಕೂರು ನಮ್ದು. ಆ ಒಂದು ಭಾವನೆಯಲ್ಲಿ ಮಾಡಿದಾಗ ಮಾತ್ರ ಈ ನಗರವನ್ನ ಸ್ವಚ್ಛವಾಗಿ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಾಂದ್ರೆ ನಮ್ಮ ನಗರ ಸ್ವಚ್ಛ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ಈ ದಿವಸ ಒಂದು ಮಾಡುವಂತ ಒಂದು ಕಾರ್ಯಕ್ರಮ ಶ್ಲಾಘನೀಯ. ಎಲ್ಲರನ್ನ ಈ ಒಂದು ಸಭೆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಂತ ನಮ್ಮ ಮೇಡಮ್ ಅಶ್ವಿಜ ಅವರು, ನಮ್ಮ ನೂರುನೀಸಾ ಮೇಡಮ್ ಅವರು, ಮೇಯರ್ ಪ್ರಭಾವತಿ ಅವರು, ಮತ್ತೆಲ್ಲ ಈ ಕಾರ್ಪೊರೇಟರ್ ಅವರು, ನಮ್ಮ ವಿದ್ಯಾರ್ಥಿಗಳು, ಮತ್ತೆ ಯೂನಿವರ್ಸಿಟಿಯ ರಿಜಿಸ್ಟ್ರಾರ್ ಎಲ್ಲರಿಗೂ ನಾನು ಅಭಿನಂದಿಸಲ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ಮುಂದೆ ಈ ಒಂದು ನಗರ, ತುಮಕೂರು ನಗರಕ್ಕೆ ಒಂದು ಬಹುಮಾನ ಬರಲಿ ಅಂತೇಳಿ ಆಶಿಸ್ತೇನೆ. ಇಂದೂರು ಇವತ್ತು ಪ್ರಥಮ ಬಹುಮಾನ ಘಟಿಸಿದೆ. ಅದೇ ರೀತಿ ಮುಂದಿನ ದಿನದಲ್ಲಿ ತುಮಕೂರು ಒಂದು ಬಹುಮಾನ ಬರಲಿ. ಅದು ನಾವು ಇಲ್ಲಿ ತುಮಕೂರಲ್ಲಿ ಇರುವ ಒಳಗಡೆ, ನಾವು ಇಲ್ಲಿ ತುಮಕೂರು ಬಿಡುವ ಒಳಗಡೆ ನಮಗೊಂದು ಬಹುಮಾನ ಬರಲಿ ಅಂತ ನಾನು ಆಶಿಸ್ತೇನೆ. ಎಲ್ಲರನ್ನು ಅಭಿನಂದಿಸ್ತೇನೆ ಈ ಕಾರ್ಯಕ್ರಮದಲ್ಲಿ ಮಾಡಿದ ಭಾಗವಹಿಸಿದ್ದಕ್ಕಾಗಿ ಮತ್ತು ಕಾರ್ಯಕ್ರಮ ಹಮ್ಮಿಕೊಂಡದ್ದಕ್ಕೆ ಮತ್ತು ನಮ್ಮನ್ನು ಕರೆಸಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಅಭಿನಂದಿಸ್ತೇನೆ. ಅಭಿವಂದನೆಗಳು.
ಇಂದು ತಾವೆಲ್ಲರೂ ನೋಡ್ತಾ ಇದ್ದೀರಾ, ಪ್ಲಾಗಥಾನ್ ಅಂತ ಕಾರ್ಯಕ್ರಮವನ್ನು ನಾವು ಇಡೀ ತುಮಕೂರು ನಗರದಲ್ಲಿ 35 ವಾರ್ಡ್ಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಸುಮಾರು 2500 ಜನ ಸೇರ್ತಾ ಇದ್ದಾರೆ. ನಮ್ಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಇಟ್ಸೆಲ್ಫ್ ಒಂದು 1800 ಮೆಂಬರ್ಸ್ ಆನ್ಲೈನ್ ರಿಜಿಸ್ಟರ್ ಆಗಿದ್ದಾರೆ. ಇಂದು ಸಹ ತಾವು ಇವತ್ತು ಎಲ್ಲ ರಿಜಿಸ್ಟರ್ ಮಾಡ್ಕೊಳ್ಳಿ ಇವಾಗ ಆನ್ಲೈನ್ ಅಲ್ಲಿ, ಮೊಬೈಲ್ ಅಲ್ಲಿ, even if you registered. ಯಾಕಂದ್ರೆ ಇದನ್ನ ನಾವು ಈ ಸರ್ಟಿಫಿಕೇಟ್ ಮೂಲಕ ನಿಮ್ಗೆ ಕಳಿಸ್ತಾ ಇದೀವಿ. ಇವತ್ತಿನ ಪಾರ್ಟಿಸಿಪೇಷನ್ ಏನ್ ತಾವು ಮಾಡಿದೀರಾ, ಈ ಸರ್ಟಿಫಿಕೇಶನ್ ಕಳಿಸ್ತೀವಿ ತಮ್ಮ ರೆಸ್ಪೆಕ್ಟಿವ್ ಮೊಬೈಲ್ಸ್ಗೆ. ಇಂದಿನ ಕಾರ್ಯಕ್ರಮ ನಾವು ಏನ್ ಮಾಡ್ತಾ ಇದೀವಿ, ಪ್ಲಾಗಥಾನ್ ಅಂತ ಕಾನ್ಸೆಪ್ಟ್ ಬಂದಿರೋದು ಸ್ವೀಡನ್ ದೇಶದಿಂದ. ಜಾಗಿಂಗ್ ಮಾಡ್ತಾ ಟ್ರಾಶ್ ನ ಅಥವಾ ಗಾರ್ಬೇಜ್ ನ ಪಿಕ್ ಮಾಡೋದು it's called plogathon. So jogging plus picking is called plogathon. ಇದ್ರ ಮುಖಾಂತರ ನಾವು ಜನರಲ್ಲಿ ನಮ್ಮ PKS ಅವ್ರು ಯಾವ ರೀತಿಯಾಗಿ ಕಷ್ಟ ಪಡ್ತಾರೆ, ಅವ್ರು ಬೆಳಿಗ್ಗೆ 5:30ಗೆ ಎದ್ಬಿಟ್ಟು ಇಲ್ಲಿ ಬಂದು ಇಷ್ಟು ಚಳಿಯಲ್ಲಿ, ನಮ್ಗೆ ಇದನ್ನೇ ಚಳಿ ಅನ್ಸ್ತಿರ್ಬೋದು, ಬಟ್ 5:30ಗೆ ಎದ್ಬಿಟ್ಟು ಬಂದು ಸ್ಟಾರ್ಟ್ ಮಾಡ್ತಾರೆ ಅವ್ರ ಕೆಲಸ. 5:30ಯಿಂದ ಸುಮಾರು 1:30 2:30ವರೆಗೂ ಕೆಲಸ ಮಾಡ್ತಾರೆ. ಸೊ ದಿನನಿತ್ಯ ಅವ್ರು ಯಾವ ರೀತಿ ಕಷ್ಟ ಪಡ್ತಾರೆ ಅದು ಎಲ್ರಿಗೂ ಗೊತ್ತಾಗ್ಬೇಕು. ಪ್ಲಸ್ ಕ್ಲೀನಿಂಗ್ ಅನ್ನೋದು ನಮ್ಮೆಲ್ಲರ ಜವಾಬ್ದಾರಿ. ಕಸ ಎತ್ತವರು ಅಂತ ನಾವು ಹೇಳ್ತೀವಿ, but it is our responsibility. ನಾವು ಸಹ ಇದ್ರಲ್ಲಿ ಭಾಗವಹಿಸ್ಬೇಕು. ಪ್ರತಿ ವರ್ಷ ಮೈಸೂರ್ ಅಥವಾ ಇಂಡೋರ್ ನಂಬರ್ 1 ರ್ಯಾಂಕಿಂಗ್ ಬರ್ತಾನೆ ಇರುತ್ತೆ ಸ್ವಚ್ಛತಾ ಸರ್ವೇಕ್ಷಣ್ ಸರ್ವೇದಲ್ಲಿ. ನಿನ್ನೆನೂ ಸಹ ಒಂದು ಇವೆಂಟ್ ಆಯ್ತು ಡೆಲ್ಲಿಯಲ್ಲಿ, ಅದರಲ್ಲಿ ಮತ್ತೆ Indore has won first place in Swachhata Survekshan. So ಇದು ಯಾವ ರೀತಿಯಾಗಿ Indore every time consistently consecutively 7th time it has won. So what is the reason behind this? It's not just the administration alone. It is the citizens who have taken equally responsibilities. So ತಮ್ಮ ಮನೇಲೂ ಸಹ ಏನು ಗಾರ್ಬೇಜ್ ವೆಹಿಕಲ್ ಬರುತ್ತೆ, you have to segregate the waste, you have to segregate wet waste, dry waste, and then you have to give the waste to our staff. So ನೀವು ಈ ರೀತಿಯಾಗಿ ಸೆಗ್ರಿಗೇಟ್ ಮಾಡಿ ಕೊಟ್ರೆ ನಮ್ಗೆ ಸಹಾಯ ಆಗುತ್ತೆ. ಇಲ್ಲಾಂದ್ರೆ ಒನ್ ಡೇ ನೀವು ಪ್ರದೀಪ್ ಅವರೇ, you can make a one trip, ನಮ್ಮ ಅಜ್ಗೊಂಡಹಳ್ಳಿಗೆ ಕರ್ಕೊಂಡು ಹೋಗೋಣ, ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಲ್ಲಿ. ನೀವು ಏನು if you don't segregate the waste, it just ಏನು ಪೈಲ್ಡ್ ಅಪ್ ಆಗ್ಬಿಡುತ್ತೆ and it starts stinking.